ಏ ಕೇಳತೀನಿ ಇದರ ತಳ ನೀವ ಹೇಳಿ ಹೋಗ್ರು ಜಳ ಜಳ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳಬ್ಯಾಡ್ರಿ ಸುಳ್ಳ, ಗಂಡ ಹಾಡೋರ್ ಹೇಳಬ್ಯಾಡ್ರಿ
ಅಂತ ಸುಳ್ಳ ಸುಳ್ಳ ಸುಳ್ಳಾಗಿ
ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಸುಳ್ಳ ಸುಳ್ಳಾಗಿಯ.
ಹೇಳಬ್ಯಾಡ
ಸ್ವಯಂ ಬ್ರಹ್ಮ ಪರ ವಸ್ತುವ ಪರಮಾತ್ಮ. ಏ ಹೆಂಗ ಆಯ್ತು ನಿರ್ಮಾಣ ನೀ ಹೇಳಿ ಹೋಗೋ ಅರ್ಜುನ. ಏ ನಾಲ್ಕು ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗ ದರ್ಶನ. ಏ ನಾಲ್ಕು ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗ ದರ್ಶನ. ಯಾವುದ್ರೊಳಗ ಬಂದ ಜೀವ ಸೇರಿತು ಏ ತಗದ ನನಗ ತಿಳಸಣ್ಣ ಈ ದೇಹದೊಳಗ ತೋರಸಣ್ಣ. ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಡಣ ಡಣ ಹೇಳಿ ಡಪ್ಪ ಬಾಗ ಪಜ ಹೇಳಿ ಡಪ್ಪ.
ಸಣ್ಣ ಬಾರ್ ಸಣ್ಣ ಬಾರ್ ಸಣ್ಣ
ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಬಾರ ಸಣ್ಣ. ಮೊದಲೆಲ್ಲಿ ಜೀವ ಇರುವುದೋ ಯಾವ್ಯಾವ ಸ್ಥಾನ ತಿರುಗುವುದೋ ಏನೇನ ಊಟ ಮಾಡುವುದೋ ಮಾಡುವುದೋ ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೊಡುವ ಬೆಟ್ಟ ಓಡುವುದೋ ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೊಡುವ ಬೆಟ್ಟ ಓಡುವುದೋ. ಮೊದಲಿಗೆ ಪಿಂಡ ಮೂಡುವುದೋ ಆಮೇಲೆ ಜೀವ ಕೂಡುವುದೋ ಇದರೊಳಗ ಹಿರಿದು ಯಾವದೋ ಯಾವದೋ ಸಣ್ಣ ದೊಡ್ಡದ್ಯಾವದು ನಿಮಗ ನಾವ ಕೇಳುವ ನಿಮಗ ಕೇಳುವುದು.
ಸಣ್ಣ ದೊಡ್ಡದ್ಯಾವದ ನಿನಗ ನಾನು ಕೇಳುವ, ನಿಮಗ ಕೇಳುವುದು. ಏ ಕವೇಶೂರನ ನಿನ್ನ ಕೇಳತೀನ ಕವೇಶೂರ.
ನಿನ್ನ ಕೇಳತಿನ.
ಏನ್ ಹೇಳ್ತಾರ ನೋಡ್ರಿ,
ಹಾ ಹಾ
ಮೊದಲ ಪ್ರಾಣ ಹುಟ್ಟಬೇಕಾದ್ರೆ ಯಾವಲ್ಲಿರೇ ಹುಟ್ಟಿತಿದು?
ಅದು ಇತ್ತು ಯಾವಲ್ಲಿ?
ಶರೀರ ಒಳಗ ಬಂದ ಕೂಡ್ಕೊಳ್ಳೋಕ್ಕಿಂತ ಮೊದಲು ಇದ್ರ ಠಿಕಾಣ ಯಾವಲ್ಲಿತ್ತ?
ಹೌದು.
ಈ ಶರೀರ ಅನ್ನುವಂಥ ಮನಿ ಒಳಗ ಬಂದ ಮೆಟ್ಟ ಮಾಡೋಕ್ಕಿಂತ ಮೊದಲು ಈ ಜೀವಾತ್ಮ ಇತ್ತು ಯಾವಲ್ಲಿ? ಇದ್ರ ಠಿಕಾಣ ಯಾವಲ್ಲಿತ್ತು?
ಹಾ, ಇದ್ರ ಮೆಟ್ಟು ಯಾವಲ್ಲಿ ಇತ್ತು?
ಇದ್ರ ಮೆಟ್ಟ ಯಾವಲ್ಲಿತ್ತು?
ಹಾ
ಏನ ಭೂಮಿಯಾಗಿತ್ತೋ, ಆಕಾಶದಾಗಿತ್ತೋ, ಗಾಳಿಯಾಗಿತ್ತೋ, ನೀರಾಗಿತ್ತೋ, ಬೆಂಕಿಯಾಗಿತ್ತೋ? ಇದ್ರಕ್ಕೂ ಒಂದು ಮನಿ ಬೇಕಲ್ಲ ನೋಡ್ರಿ.
ಹಾ
ಇದ್ರೊಳಗೆ ಬಂದು ಕೂಡಕ್ಕಿಂತ ಮೊದಲು ಒಂದು ಮನಿ ಬೇಕಲ್ಲ, ಇರ್ಲಕ್ಕ ಎಲ್ಲಿತ್ತ?
ಒಂದ್ ಜಾಗ ಬೇಕ.
ಹಂಗ ಜೀವ ಎಲ್ಲಿತ್ತು ಅಂತ ಕೇಳ್ತಾರೆ ಕವಿಗಳ.
ಹಾ ಹೆಂಗ ಹೆಂಗ ಬಂದು ಕೂಡಿತ.
ಹೆಂಗ ಬಂದು ಕೂಡಿತ ಮ ಇದು ಇಲ್ಲದನ ಕವಿಗಳೊಂದು ಮಾತು ಹೇಳ್ತಾರ, ಮೊದಲಿಗೆ ಪಿಂಡ ಮೂಡುವುದು,
ಹಾ ಇನ್ನ ಏನ ಮೊದಲಿಗಿನ ಪಿಂಡ ಮೂಡುವುದು.
ಆಮೇಲೆ ಜೀವ ಕೂಡುವುದು.
ಹೌದು ಹೌದು.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದು ಪ್ರಾಣ ಕೂಡ್ಕೋತದ ಒಳಗ.
ಅದಕ್ಕೆ ಪ್ರಾಣಸ ಅನ್ನದ.
ಹಂಗ ಪಿಂಡ ಮೂಡಿದ ಬಳಕ ಪ್ರಾಣ ಕೂಡ್ತಿತ್ತಂದ್ರ ಪಿಂಡ ಅಂದ್ರ ಹೆಣ್ಣ, ಮೊದಲ ಪಿಂಡ ಆಮೇಲೆ ಪ್ರಾಣ.
ಹಾ ಹಾ ಇವೆರಡು ಕೂಡಿಸಿ.
ಹಾ, ಸಗುಣ ನಿರ್ಗುಣ ನಿರಾಕಾರ.
ಹೌದು.
ನೀರ ಅದ್ರೊಳಗೆ ಹೋಗಿ ಕೂಡಿದ ಬಳಕ ಆಕಾರ ಇಲ್ಲೇ ಆಗ್ತತಿ ನಿರಾಕಾರ.
ಹೆಂಗ ನಿರಾಕಾರ ಮೊದಲು ಇದ್ದಿದ್ದಿಲ್ಲನ?
ಇದ್ರೊಳಗೆ ಐತ್ರಿ ಅದು ನಿರಾಕಾರ ಆಗೋದಾದ್ರ. ನಿರಾಕಾರ ಎಲ್ಲಿ ಹೊರಗೆ ನಿರಾಕಾರ ಹುಡುಕ್ಯಾಡ್ರಿ, ಇಲ್ಲೇ ಇಲ್ಲ, ಎಲ್ಲ ಇಲ್ಲೇ ಐತಿ ನಿರಾಕಾರ.
ಹಾ, ಇಲ್ಲಿ ಇಲ್ಲೇ ತೋರ್ಸೋದು ಇದನ್ನ. ಹೆಂಗ ಹೆಂಗ
ಹೆಂಗ್ರಿಪ್ಪ? ಒಂದು ವರ್ಷದೊಳಗೆ ದಿವಸ ಎಟ್ಟದವ್ರಿ?
ಮೂರ್ನೂರ ಅರವತ್ತೈದು
ಮುನ್ನೂರ ಅರವತ್ತೈದು ದಿವಸ ಅದಾವ.
ಅದಾವಲ್ಲ,
ಮೂರ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ಮಾನವನಲ್ಲಿ ಒಂದು ಹನಿ ರಕ್ತ ತಯಾರಾಗ್ತದ.
ಆಗ್ತೈತಿ.
ಅಂಥ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾಗ್ತದ.
ಹಾ ಆಗ್ತೈತಿ.
ಅಂಥ ಮುನ್ನೂರ ಐದು ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾಗ್ತೈತಿ.
ಹಾ
ಅವಾಗ ಮಕ್ ಮಗ ಮನಿಯೊಳಗೆ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಇಪ್ಪತ್ತೊಂದು ವರ್ಷ ಆಗಿ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರೆ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಳಿ ತರ್ತಾನ ಮನಿಗೆ ತಿಳ್ಕೊಂಡ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ, ಅದನ್ನ ಹೇಳಕತ್ತಂಗಿಲ್ರಿ ಯಾರಿಗೀಗ.
ಹಾ ಹಾ ಏನತ್ತ ಬೆಳೆದ ದೊಡ್ಡವಾಗ್ಯಾನ. ಹಾ ತಿಳ್ದ. ಹಾ ಹಾ ಹಾ
ಹಂಗ ಮಂದಿ ಹೊಲಕ್ಕೆ ಎಲ್ರಿ ಆಸೆ ಮಾಡಿ ಮಗ ಬಡಿಸ್ಕೊಂಡ ಕಾಗಾಳಿ ತಂದಗಿಂದ ನಮಗ ಮನೆಗೆ ತಿಳ್ಕೊಂಡ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಈಕಿನ ತಂದು ಗಂಟು ಹಾಕಬೇಕಾಗೈತಿ.
ಹಾ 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 ಯಾಕ
ಯಾಕ ಒಂದ ಮನಿ ಹಿಡ್ಕೊಂಡು ನೆಟ್ಟಗಿರ್ಲಿ ಹೇಳಿ ಇರ್ಲಿಕ್ಕ ಇದು ಸಿಕ್ಕ ಸಿಕ್ಕಂಗ ಹಾದಿ ಹೆಣ ಆಗ್ತತಿ ಅನ್ನೋ ತಾಯಿ ತಂದೆ ಗೊತ್ತೈತಿ ಮನ್ಯಾಗ.
ಹಾ ಅದಕ್ಕೆ ಮುಂದೆ
ಉಪ್ಪು ಉಂಡ ಶರೀರ ಗಪ್ಪ ಕುಂಡ್ರು ಗುಡಂಗಿಲ್ಲ, ಗುಲ್ಗುಚ್ಚಿ ಮಾಡ್ಲಕ್ ಚಾಲೂ ಮಾಡ್ತದ್ರ ಅದು ಒಳಗೆ ಗಪ್ ಕುಂಡ್ರು ಕೊಟ್ಟಿತ್ತು ಅದ ಮನ್ಯಾಗ.
ಹಾ ಖರೆ ಐತಿ. ಹಾ
ಹಂಗ ಯಾವಾಗ ಹೆಣ್ಣಿನ ಹುಡುಕ್ಯಾಡಿ ತಂದ ಗಂಟು ಹಾಕೊಂಡು ಯಾವಾಗ ಲಗ್ನದು ಆಯ್ತು ನೋಡು, ಅವಾಗ ಹೆಂಗ ಗಂಡಿನಲ್ಲಿ ಇದ್ದಾಗ ಬರೇ ಒಂದು ನೀರಿನ ಆಕಾರ ಇತ್ತು, ಅದಕ್ಕೇನು ಒಂದು ರೂಪ ಆಗಿಲ್ಲ.
ಹಾ ಏನೂ ಆಗಿಲ್ಲ ಅಲ್ಲಿ.
ಮೂರು ತಿಂಗಳು ಅಗವ ಮೆಟ್ಟ ಮಾಡೈತಿ ಅದ ಗಂಡಿನ ಶರೀರ ಒಳಗ.
ಹಾ
ಮೂರು ತಿಂಗಳು ಅಗವ ಮೆಟ್ಟ ಮಾಡೈತಿ ಖರೆ, ಅದಕ್ಕೇನು ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೇ ಒಂದು ಮೂರು ತಿಂಗಳ ಮುಟ್ಟಿಗೆಟ್ಟ ಪಿಂಡ ತಯಾರಾಗಿಲ್ಲ, ಬರೇ ನೀರ ಐತಿ ಅರ ತ್ಯಾಕಿದ್ದಾಗ.
ನೀರಾಗಿ ಗಪ್ಪ ಕೂತೈತಿ. ಹಾ ಮುಂದೆ
ಅದೇ ನೀರಿನ ಆಕಾರ ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಒಡಗುಡ್ಕೋತಲ, ಬರೇ ಮೂರು ತಿಂಗಳದಾಗ ಅಂದ್ರೆ ಮೂರು ತಿಂಗಳ ಮುಟ್ಟಿಗೆಟ್ಟ ಪಿಂಡ ತಯಾರಾತ, ಆಕಾರ ಚಾಲು ಆತ.
ಹಾ ಅಲ್ಲಿ ಆಕಾರ ಚಾಲು ಆತ. ಇವನೊಳಗಿದ್ದಾಗ ನೀರು ನಿನ್ನಿಂತೇಲಿ ಬರೋಣ ಆಕಾರ.
ಬರೇ ನೀರ ಆಕಾರ, ಗಂಡಿನಲ್ಲಿದ್ದಾಗ ನೀರ, ಹೆಣ್ಣಿನಲ್ಲಿ ಬಂದ ಬಳಕ ಆಕಾರ, ಇದಕ್ಕ ಅಂದಾರ ನಿರಾಕಾರ.
ಹೌದು ಹೌದು
ಹೊರಗಿನ ಗುಡ್ಡ ಸುತ್ರ ಏನು ಮೇಳಿಲ್ಲ, ಎಲ್ಲ ಇಲ್ಲೇ ಅದ ರೀ.
ಹೌದು.
ಆದ್ರೆ ಜರಾ ಸಂಶಯ ಬರ್ತದ್ರಿ ನನಗಿದ್ರೊಳಗೆ.
ಹಂಗ
ಮೂರು ತಿಂಗಳು ಆಗಾವ ಅದ ನೀರಿನ ಆಕಾರ ಬಿಂದು ಮೆಟ್ಟ ಮಾಡೈತಿ ಗಂಡ ಹಾಡೋರ್ ಮೈಯಾಗ, ಖರೆ ಅದ ಎದಕ್ಕೂ ಉಪಯೋಗ ಬಂದಿಲ್ಲ ನೋಡ್ರಿ ನೀವು.
ನಿನ್ನ ಹತ್ತೇಲಿ ಐತಿ ಮೊದಲು. ಯಾಕ? ಹಾ
ಅದಕ್ಕೇನೊಂದು ಕೈ ಇಲ್ಲ ಕಾಲಿಲ್ಲ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರೆ ಗಂಡಮಗ ಗುಪಿತ ಮೂರು ತಿಂಗಳಾಗಾವ ಬಸರು ಇರ್ತಾನತ್ತ.
ಏನ? ಹಾ ಹಾ ಹಾ
ಯಾಕಂದಾರ ಗೊತ್ತತಿ ನೀ ಮಾತು?
ಯಾಕ?
ಮೂರು ತಿಂಗಳ ಅಗಾವ ಮೆಟ್ಟ ಮಾಡಿರ್ತೈತಿ ಆ ವೀರ್ಯ ಅನ್ನುವಂಥ ಇವನಲ್ಲಿ ಇರ್ತೈತಿ ಖರೆ, ಅದಕ್ಕೆ ಏನೂ ಆಗಲಕ್ಕ ಬರಂಗಿಲ್ಲ.
ನಿನ್ನ ಹಂತೇಲಿ ಇವ್ರ ಹತ್ತೇಲಿ ಇದ್ದಾಗ ಏನೂ ಆಗಿಲ್ಲ.
ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೇ ಒಂದು ಮುಟ್ಟಿಗೆ ಅಟ್ಟ ಪಿಂಡ ತಯಾರಾಗ್ಲಿಲ್ಲ ಗಂಡಿನಲ್ಲಿದ್ದಾಗ.
ಹಾ
ಅದ ಹೆಣ್ಣಿನಲ್ಲಿ ಬಂದ ಬಳಕ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಅದ್ವೈತ ಶರೀರ ಆತ ಯಾರಲ್ಲಿ?
ಹಾ
ಇದು ಹೆಣ್ಣಿನಲ್ಲಿ.
ಆತ.
ಮ ಬಾಗಪ್ಪ ಜನಿ ದೊಡ್ಡ ವಿದ್ಯಲ್ಲ, ಮಂದಿ ಹೊಲ ಬಂದು ಚೆಕ್ ಮಾಡಿದ್ರೆ ಏನೋ ಕೊಳೆಂಬಿದ್ದಿತ್ತು, ನಿನ್ನ ಶರೀರ ಒಳಗ ಮೆಟ್ಟು ಮಾಡಿತ್ತಲ್ಲ, ಮಾಡ್ಬೇಕಾಗಿತ್ತು ಮಕ್ಕಳ ಮನ್ಯಾಗ.
ಹಾ ಹಂಗೆ ಮಾಡ್ಲ ಬರಲ್ಲ.
ಹಾ ಯಾಕ
ಇವನಲ್ಲಿ ಅದಾಗುದಿಲ್ಲ.
ಯಾಕ್ರಿ
ಇವನಲ್ಲಿ ಜೆರಾಕ್ಸ್ ಮಿಷನ್ ಇಲ್ಲ.
ಜರ ಜೆರಾಕ್ಸ್ ಮಷೀನ್ ಇಲ್ಲತ್ತೀರಿ?
ಹಾ
ಜೆರಾಕ್ಸ್ ಕಾಪಿ ಕೊಡ್ಬೇಕಾದ್ರೆ ಮತ್ತೆ ಮಷೀನಕ್ಕೆ ಹಾಯ್ಬೇಕು ಬಂದ, ಆ ಮಷೀನಕ್ಕೆ ತ್ಯಾಕ ಬಡ್ದ್ಯಾಡ್ರ ಜೆರಾಕ್ಸ್ ಕಾಪಿ ಬರುದದು.
ಅದಕ್ಕೆ ಹಾ ಹಾ
ಹಂಗ ಬಾಗಪ್ಪ ನೀ ಏನು ಮಾಡಿದ್ರು ನನ್ನ ಬಿಟ್ರೆ ನಿನ್ನ ತ್ಯಾಕ ಒಂದು ಕೀಡಿ ಹುಟ್ಲಕ್ಕ ಸಾಧ್ಯ ಇಲ್ಲತ್ತ ನಂದು ಇವತ್ತು ವಾದ ಐತಿ.
ಹಾ ಇವ ಅಣ್ಣ ಏನು ಹೇಳತ್ತೇನು ಕೇಳು.
ಏನತ್ತೀರಣ?
ಹಾ ಹೆಣ್ಣು ಹೆಚ್ಚೈತೈತಿಯ, ನೀವು ಒಟ್ಟ ಗಪ್ಕೊಂಡ್ರ ಅವ್ನು ಹೇಳ್ತಾನ ಬಂದ. ರೊಕ್ಕ ಕೊಟ್ಟ ನಿನಗೆ ಆಗವ್ ರೊಕ್ಕ ಕೊಟ್ಟ ಕರೆಸ್ಯಾರ ಅವ್ನು ಬಾಗಪ್ಪ ಜನ ಶಾನೆ ಅದಾನ ಅಂತ ಹೇಳಿ ಒಟ್ಟ ಗಪ್ಪು ಕುಂಡ್ರದಾಗದ ನಿಮ್ಮದ.
ಹಾ ಹಾ
ನಮ್ಮ ಗಂಡ ಗಂಡ ಆಡೋರಿಗೆ ನಮಗ ಇವತ್ತು ವಾದಿ ಮಾಡೋದಾಗದ ನಮ್ಮದ.
ಹೌದೌದು.
ಅದಕ್ಕೆ ರೀ ಹೇಳತ್ತೇರಿ ಭಾಳ ಶಾನೆ ಅದಾರಿ ಬಾಗಪ್ಪ ಕಾಕ ಅವ್ರು.
ಈಗ ಶರೀರಕ್ಕ ಜೀವಕ್ಕ ಮದುವೆ ನಡ
ಶರೀರಕ್ಕ ಜೀವಕ್ಕನ ಹತ್ತೈತಿ ಈಗ ಲಡಾಯಿ ಏನಂತ ಹೇಳಿ ಅದಕ್ಕೆ ಕೇಳ್ತಾರ ನೋಡ್ರಿ ಕವಿಗಳ.
ಲಗ್ನ ನಡೆದೈತಿ. ಹಾ ಹಾ
ಜೀವ ಗಂಡನು ಜೀವಗಂಡನೋ ಶರೀರ ಹೆಣತೈತಿ ಹೇಳತಾವು ಶಾಸ್ತರ, ಹಿಂಗ ಕೂಗತಾವ್ರಿ ಪಂಡಿತರ.
ಹಾ ಹಾ ಹೌದು.
ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವ್ರು ಯಾರ?
ಏ ಬೇಕಲ್ಲ, ಹೊರಗೆ ಏನ್ ನಡಿತೈತಿ, ಇಲ್ಲಿ ಅದು ನಡಿಬೇಕು ಒಳಗೆ.
ಬಹಿರಂಗದಾಗ ಹೆಂಗ ಲಗ್ನ ಮಾಡ್ಕೋತೀವಲ್ಲ, ಶರೀರ ಒಳಗುನು ಹಂಗ ಗಂಡ ಹೆಂಡತಿ ಆಗಬೇಕಾಗೈತಿ ಇವತ್ತ.
ಹಾ ಅದೆಲ್ಲ ಚಾರ್ಜ್ ಬರಬೇಕು.
ಶರೀರ ಅನ್ನುವಂಥ ಹೆಂಡತಿ ನೋಡ್ಲಾಕ ಬರ್ಬೇಕಾದ್ರ ಯಾವ ತಾರೀಖಕ್ಕೆ ಬಂದಿಕ್ಕಿನ ಸಾಕಾರ ಪುಡ ಮಾಡ್ಕೊಂಡತ್ತಿದ ಜೀವಾತ್ಮ ಅನ್ನುವಂಥ ಗಂಡ.
ಯಾರ್ಯಾರು ಬಂದಾರ? ಹಾ ಹಾ ನಡಿಲ್ಲ ನಡಿ.
ಅದಕ್ಕೆ ಕೇಳ್ತಾರ ನೋಡಿ. ದೇಹ ಹೆಂಡತಿ ಜೀವ ಗಂಡನು ಏ ಕೂಗತಾವ್ರಿ ಶಾಸ್ತರ, ಹಿಂಗ ಹೇಳತಾರ ಪಂಡಿತರ. ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ
ಕುಕುಮ ಹಚ್ಚಿದವರ್ಯಾರಾಗಿಯಾಗ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ದವರ್ಯಾರಾಗಿ ಯಾವ ತಾರೀಕಿಗೆ ಲಗ್ನವಾದೀತು?
ಭೇಟಿಯಾಗಿ ಕುಕುಮ ಹಚ್ಚಿದವರ್ಯಾರಾಗಿಯಾಗ
ಏ ಬಾಜಿ ಎಲ್ಲಿಂದ ತಂದಾರ, ಅವರು ಯಾವ ಊರ ಕ್ವಾರಿ ಬ್ಯಾರ? ಏ ಕಳಸಗಿತ್ತಿ ಐ ರಣಿಗೆ ತಂದಾಳು, ಯಾವ ಮಾಡಿದ್ದ ಕೋ ಶರೀರದೊಳಗ ಯಾವ ಮಾಡಿದ ಅಂತ ಟೈಮ್ದಾಗ ಯಾವ ಎದ್ದೋ ಕುಂಬಾರ?
ತಂದಳು ಯಾವ ಮಾಡಿದ ಕುಂಬಾರ, ಮಾಡಿದ ಕುಂಬಾರ, ಮಾಡಿದ ಕುಂಬಾರ
ಏ ಕಳಸಗಿತ್ತಿ ಐ ರಣಿಗೆ ತಂದಾಳು, ಯಾವ ಮಾಡಿದ್ದ ಶರೀರದೊಳಗ ಯಾವ ಮಾಡಿದ್ದ?
ಯಾವ ಮಾಡಿದ ಕುಂಬಾರ, ಕುಂಬಾರ.
ಏನ್ ಹೇಳ್ತಾರಿಪ್ಪ? ದೇಹಕ್ಕ ಜೀವಕ್ಕ ಲಗ್ನವಾಗುವಾಗ ಯಾವ ತಾರೀಕಿತ್ತ?
ಹಾ ಯಾವ ತಾರೀಕಲ್ಲಿ ಲಗ್ನ ಆಗೈತಿ?
ಬಹಿರಂಗದೊಳಗ ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರ ತಾರೀಖ ಮುಹೂರ್ತ ಇಟ್ಟ ಗಂಟೆ ಕಕ್ಕಿ ಕಾಳು ಬೀಳಬೇಕಂತ ಹೇಳಿ ಒಪ್ಪಿಸ್ಕೋತಾರ.
ಕರೆ ಐತಿ.
ಹಂಗ ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಳಕ್ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂಥ ಗಂಡ ಇವ್ರಿಬ್ಬರದು ಯಾವ ತಾರೀಖಕ್ಕೆ ಲಗ್ನ ಆಗೈತಿ?
ಹಾ ಹಾ ಹಾ.
ಮತ್ತ ಬಾಜಿಗೆ ನೋಡ್ರಿ, ಮದ್ವಿ ಒಳಗೆ ಮೆರವಣಿಗೆ ತೆಗಿಬೇಕಾದ್ರ ಗಟ್ಟಿ ಮೇಳ ಮಾಡ್ಬೇಕಂದ್ರ ಲಗ ತಾಳಿ ಕಟ್ಟಾಗ ಬಾಜಿ ಊದುತ್ತಾರ.
ಹಾ ಬಾಜಿ ಬಾರಿಸ್ತಾರ.
ಆ ಬಾಜಿ ಬಾರ್ಸೋರ್ ಈ ಶರೀರ ಒಳಗೆ ಯಾರಾಗ್ಯಾರ,
ಯಾವ ಕೊರಬಾರ ಕೊರಿವಾರ ಬಂದಾರ,
ಯಾವ ಕೊರಿವ್ಯಾರ ಆಗಿದ್ರಿ ಈ ಶರೀರ ಒಳಗೆ ಕೊರಿವ್ಯಾರ ಆದವ್ರ ಹೆಸರು ಏನು?
ಯಾರ? ಹೌದು.
ಮ ಇದು ಅಲ್ಲದರಿ, ಕಳಸಗಿತ್ಯ ಈ ರಾಣಿಗೆ ತಂದಳ ಯಾವ ಮಾಡಿದ ಕುಂಬಾರ?
ಹಾ ಹಾ ಇದ್ರೊಳಗೆ ಕುಂಬಾರ ಯಾವದಾನ?
ಶರೀರ ಒಳಗ ಕುಂಬಾರ ಆದಾಮ ಯಾವ, ಕಳಸಗಿತ್ಯ ಐರಾಣಿಗೆ ಯಾವಕ್ಕೆ ತಂದಾಳ ಅಂತ ಕೇಳ್ತಾರೆ.
ಹೌದು ಹೌದು ಹೇಳ್ತಾರೆ.
ಯಾಕಂದ್ರೆ ಜೀವಾತ್ಮದ ಬದ್ದಲ್ ನೋಡದತ್ತಿ ಅಂದ್ರೆ ಅದರ ಬದ್ದಲ್ನ ಹೋಗಲ್ರಿ.
ಹಂಗ ಹೋಗ್ಲಿ.
ಮನೆಯ ನೋಡಲಕ ಬಂದವರು ಯಾರ? ಏ ಬಂದು ಬೀಗ್ತಿ ಬೀಗರ, ನೀವ ಹೇಳಬೇಕ್ರಿ ಅವ್ರ ಹೆಸರ. ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ,
ಈ ಗಂಡಿನ ಮನೆಯವರಾಗಿ
ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ,
ಈ ಗಂಡಿನ ಮನೆಯವರಾಗಿ
ಎಲಿ ಅಡಿಕೆ ಎಲ್ಲಿಂದ ತಂದಾರ, ಈ ದೈವಕ್ಕ ಹಂಚಿದವರ್ಯಾರ, ಯಾವೆದ್ದೋ ಮಠದ ಐನಾರ ಅಯ್ಯನವರ, ಗೌಡ ಕುಲಕರ್ಣಿ ಪಂಚಾರ ಯಾರ ಉಂಡ ಹೋಗ್ಯಾರ ಉಂಡ ಹೋಗ್ಯಾರ. ಗುಳದಾಳಿ ಎಲ್ಲಿಂದ ತಂದಾರ, ಗುಳದಾಳಿ ಕಟ್ಟಿದವರ್ಯಾರ, ಆಗ ಮಂತ್ರ ಯಾರ ನೋಡದಾರ ನೋಡದಾರ. ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ, ಹಾಕಿದವರ್ಯಾರ. ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ, ಹಾಕಿದವರ್ಯಾರಾಗಿಯ. ಅಲ್ಲಿ ಭೂಮ ಎಲ್ಲಿಂದ ತಂದಾರ, ಆ ಭೂಮ ಮಾಡಿದವರ್ಯಾರ, ಇದರೊಳಗ ಇಡಬ್ಯಾಡ್ರಿ ಕಸರ ನಿಮ್ಮ ಕಸರ. ಒಂದೊಂದ ಭೂಮಕ ಏಸೆ ಹೋಳ್ಗೆ ನೀಡ್ಯಾರ ಹೋಳ್ಗೆ ನೀಡ್ಯಾರ. ಒಂದೊಂದ ಭೂಮಕ ಏಸೆ ಹೋಳ್ಗೆ ನೀಡ್ಯಾರ ಮೂಲಿಗೆ ಇಟ್ಟಾರಾಗಿಯ.
ಬೋಮದ ಸಂಗಟ ತುಪ್ಪ ತಂದಾರು. ಗೌಳಗಿತ್ತಿ ಹೆಸರ ನೀ ಹೇಳೋ, ಏಸಿದ್ದು ಎಮ್ಮಿ ಕರಗಳೋ. ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ್ರಿ.
ಸುಳ್ಳ ಸುಳ್ಳ
ಮತ್ತೇನು ಹೇಳ್ಯಾರ ನೋಡ್ರಿ ಬಾಗಪ್ಪಜ್ಜ ಅವ್ರ.
ಮತ್ತೇನ್ ಹೇಳ್ತಾರು?
ಓಂಕಾರ ಮುಖದಿಂದ ಹುಟ್ಟೈತಿ ಅತ್ರಿ ಇದ.
ಏನ ಎಲ್ಲ ಹುಟ್ಟಬೇಕಾದ್ರ.
ಎಲ್ಲ.